ಇವತ್ತು ನಾನು ಈ ರೀತಿ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಇವತ್ತಿನ ದಿನದ ರಂಗೋಲಿ ನೋಡಿ ಈ ರೀತಿ ಇದೆ.
ಹಾಯ್ ಹಲೋ ಫ್ರೆಂಡ್ಸ್, ಮಂಗಳ ಪಾಕಶಾಲೆಗೆ ಸ್ವಾಗತ. ಈಗ ತಾನೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇವತ್ತು ನಾನು ಏನೇನು ಮಾಡಿದ್ದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ.
ನಾವಿರೋ ಜಾಗದಲ್ಲಿ ಒಂದು ಸರ್ಕಲ್ ಇದೆ, ಅಲ್ಲಿ ಬಟ್ಟೆ ಅಂಗಡಿ ಇದೆ. ಆ ಬಟ್ಟೆ ಅಂಗಡಿಗೆ ಬಟ್ಟೆ ನೋಡೋಣ ಅಂತ ಹೋಗಿದ್ದೀವಿ. ಹೋದ ಸಲ ಹೊಸ ವರ್ಷದಲ್ಲಿ ಬಟ್ಟೆ ತೊಗೊಂಡಿದ್ದೆ, ಅದರಲ್ಲಿ ಕೂಪನ್ ಇತ್ತು. ಆ ಕೂಪನ್ನು ಇನ್ನೇ ಮುಗಿಯೋಕ್ಕೆ ಬಂದಿತ್ತು, ಹಂಗಾಗಿ ತಗೊಳ್ಳೋಣ ಯಾವ್ದಾದ್ರು ಒಂದು ಬಟ್ಟೆ ಚೆನ್ನಾಗಿರೋದ ಅಂತ ಹೋಗಿದ್ದೀನಿ. ಒಳ್ಳೊಳ್ಳೆ ಬಟ್ಟೆಗಳಿದ್ದು, ತುಂಬ ಚೆನ್ನಾಗಿದ್ದು, ಹಾಗಾಗಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಬಂದ್ವಿ. ನನ್ನ ಮಗಳಿಗೆ ಬಟ್ಟೆ ತೊಗೊಂಡು ಬಂದೆ. ಅಲ್ಲಿ ಬರೀ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಅಷ್ಟೇ, ದೊಡ್ಡವ್ರಿಗಿಲ್ಲ. ಸೀರೆ ಏನೂ ಇಲ್ಲ, ಟಾಪು ಪ್ಯಾಂಟು ಶರ್ಟು ಮಾತ್ರ ಇದ್ದಾವೆ. ಹಾಗಾಗಿ ಕೂಪನ್ ಇತ್ತಲ್ಲ, ಹಂಗಾಗಿ ತೊಗೊಂಡು ಒಂದು ಬಂದೆ. ಒಂದು ಟಾಪು ಮತ್ತು ಒಂದು ಪ್ಯಾಂಟ್ ತೊಗೊಂಡು ಬಂದಿದ್ದೀನಿ. ಈಗ ನೋಡ್ತಿದ್ದೀರಲ್ಲ ಅದೇನೆ. ಮೇಲಕ್ಕೆ ಹೋದ್ವಿ. ಗಂಡು ಮಕ್ಕಳಿಗೆಲ್ಲ ಶರ್ಟು ಪ್ಯಾಂಟು ಎಲ್ಲ ಇದ್ವಿ, ಟೀ ಶರ್ಟು ಇದ್ವು, ತುಂಬ ಚೆನ್ನಾಗಿದ್ದು. ನಾವೇನು ಗಂಡು ಮಕ್ಳಿಗೆ ತಗೊಳಕ್ಕೆ ಹೋಗಿರಲಿಲ್ಲ, ನನ್ನ ಮಗಳಿಗೆ ಇಷ್ಟ ಆಯಿತು ಅಂತ ಬಟ್ಟೆ ತರಕ್ಕೆ ಹೋಗಿದ್ವಿ.
ಫೋನಿಗ.
ನನ್ನ ಮಗ ಹಂಗೆ ನೋಡ್ಕೊಂಬರಮ್ಮ, ಗಂಡು ಮಕ್ಳಿಗೆ ಬಟ್ಟೆ ಚೆನ್ನಾಗಿರೋವಿದ್ರೆ ಫೋಟೋ ಹೊಡ್ಕೊಂಬ ಅಂದ. ಹಂಗಾಗಿ ಮೇಲೂ ಹೋಗಿ ನೋಡ್ಕೊಂಡು ಬಂದ್ವಿ. ಇವತ್ತು ನಾಗರು ಮಾಡೋದಿತ್ತು, ಹಂಗಾಗಿ ನಾಗರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ತರಕಾರಿ ಪಲ್ಯ ಮಾಡ್ಕೊಂಡಿದ್ದೀನಿ. ಸೋರೆಕಾಯಿ ಮತ್ತು ತರಕಾರಿ ಹಾಕಿ ಪಲ್ಯ ಮಾಡ್ಕೊಂಡಿದ್ದೀನಿ. ನಾನು ಅವರೆಕಾಳು ಬಸ್ಸಾರು ಮಾಡಿದ್ದೆ, ಅದ್ರ ಕಾಳು ಒಗ್ಗರಣೆ ಹಾಕಿರೋದು ತೋರಿಸ್ತಾ ಇದ್ದೀನಿ. ನಾನು ಈ ಆಲ್ರೆಡಿ ಅಲೆಯ ಎಡೆಗೆಲ್ಲ ಊಟನ ತುಂಬಿಕೊಂಡಿದ್ದೆ ಬಸ್ಸಾರು. ಹಾಗಾಗಿ ನಾನು ಫಸ್ಟೇ ವೀಡಿಯೋ ಮಾಡ್ಕೊಳೋದು ಮರೆತೆ, ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ. ಅನ್ನ, ಕಿಚಡಿ, ಕಾಯಿ ರಸ ಈಗ ಎಲ್ಲ ತುಂಬಿ ರೆಡಿ ಮಾಡ್ಕೊಂಡಿದ್ದೀನಿ ನಾಗರಿಗೆ ಹೋಗೋದಕ್ಕೆ. ಮನೆಗೆಲ್ಲ ಪೂಜೆ ಆಯಿತು. ಪೂಜೆ ಆಗಿ ಈಗ ನಾನು ರೆಡಿ ಆಗಬೇಕು. ನಾನು ರೆಡಿಯಾಗಿದ್ದೀನಿ. ನಾಗರು ಮಾಡ್ಕೊಂಡು ಬಂದ್ವಿ. ನಾಗರು ಮಾಡ್ಕೊಂಡು ಬಂದಮೇಲೆ ಒಂದು ಗೃಹಪ್ರವೇಶ ಇತ್ತು, ಹಾಗಾಗಿ ಗೃಹಪ್ರವೇಶಕ್ಕೆ ಹೊರಟಿದ್ದೀನಿ. ನಾಗರು ಮಾಡಬೇಕಾದ್ರೆ ನಾಗರು ಮಾಡಿದ ಫೋಟೋ ತೊಗೊಳಕ್ಕಾಗಲಿಲ್ಲ, ಹಂಗಾಗಿ ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಮರೆತ್ಬಿಟ್ಟೆ. ಹಾಗಾಗಿ ಗೃಹಪ್ರವೇಶಕ್ಕೆ ಹೋಗಿ ಮತ್ತೆ ವಾಪಸ್ ಬಂದಮೇಲೆ ಮನೆಗೆ ಹೂವು ಎತ್ತಿಟ್ಟಿದ್ದೆ. ನಮ್ಮ ಗಿಡದಲ್ಲಿ ಅರಳಿರೋದು ಕಾಕಡೆ ಹೂವು, ಅದನ್ನು ಕಟ್ಟಿಟ್ಕೊಂಡಿದ್ದೀನಿ. 1.5 ಮಾರಷ್ಟು ಹೂವು ಸಿಕ್ಕಿದೆ.
ಪೂಜೆಗಾಗುತ್ತೆ ಅಂತ ಕಟ್ಟಿಟ್ಕೊಂಡಿದ್ದೀನಿ. ಅದಾದಮೇಲೆ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲ ಮಿಲ್ಗೆ ಹಾಕ್ಸ್ಕೊಂಬಂದಿರೋದು ಜಲ್ಡಿ ಇಟ್ಕೊಂಡಿರಲಿಲ್ಲ, ಟೈಮ್ ಸಿಗ್ತಲೇ ಅದನ್ನೆಲ್ಲ ಜಲ್ಡಿ ಹಿಡ್ಕೊಳ್ಳೋಣ ಅಂತ ಜಲ್ಡಿ ಹಿಡ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಮಿಲ್ಗೆ ಹಾಕ್ಸ್ಕೊಂಬಂದಿದ್ರು. ಡೈಲಿ ಸಂಜೆ ಟೈಮ್ ಮುದ್ದೆ ಬೇಕಾಗಿರೋದ್ರಿಂದ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಬೇಕು ಡೈಲಿ ಯೂಸ್ಗೆ. ಹಂಗಾಗಿ ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋಣ. ಅಡುಗೆ ಮಾಡ್ಬೇಕಾದ್ರೆ ಜಲ್ಡಿ ಇಟ್ಕೊಂಡು ಮಾಡ್ಕೊಳಕ್ಕೆ ಹೋದರೆ ಟೈಮ್ ಆಗುತ್ತೆ ಅಂತ ಎಲ್ಲ ಜಲ್ಡಿ ಇಟ್ಕೊಂಡು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಜಲ್ಡಿ ಹಿಡಿದ್ಮೇಲೆ ಹಿಟ್ಟನ್ನು ಹೇಗೆ ತುಂಬ್ಕೊಳ್ಳೋದು ಅಂತ ಹೇಳ್ತಾಯಿದ್ದೀನಿ. ನಾವು ಹಿಟ್ಟು ತುಂಬಿ ಆದಮೇಲೆ ಹುಳ ಆಗಬಾರ್ದು, ನೀಟಾಗಿರಬೇಕು ಅಂದರೆ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡ್ತಾ ಮಾಡ್ತಾ ಬಂದಮೇಲೆ ಅದೊಂದು ಸ್ವಲ್ಪ ಒಳಗಡೆಯಿಂದ ಗಟ್ಟಿಗಾಗ್ತಾ ಬರುತ್ತೆ. ಆವಾಗ ಅದನ್ನು ಸ್ಟಾಪ್ ಮಾಡಿದ್ರಾಯಿತು. ಆವಾಗ ಒಳಗಡೆ ತಳ ಎಲ್ಲ ಒಳಗಡೆ ಹುಳ ಮಾಲೆ ಥರ ಆಗಲ್ಲ, ನೀಟಾಗಿರುತ್ತೆ. ನಿಮ್ಗೆ ಹಂಗೂ ಸರಿ ಹೋಗಲಿಲ್ಲ ಅಂದರೆ ಮೇಲೊಂದು ಸ್ವಲ್ಪ ಉಪ್ಪು ಉದುರಿಸಿದ್ರು ಏನಾಗಲ್ಲ, ಮಾಲೆ ಏನೂ ಆಗಲ್ಲ, ನೀಟಾಗಿರುತ್ತೆ. ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ಟು ಬಾಕ್ಸ್ ಮುಚ್ಚಿ ಇಟ್ಕೊಂಡ್ಬಿಡೋಣ. ಅದಾದಮೇಲೆ ಅಕ್ಕಿ ಹಿಟ್ಟನ್ನು ಇದೇ ರೀತಿ ಜಲ್ಡಿಟ್ಕೊಂಡು ಬಾಕ್ಸ್ ತುಂಬಿ ಇಟ್ಕೊಳ್ಬೇಕಾಗುತ್ತೆ. ಅಕ್ಕಿ ಹಿಟ್ಟನ್ನ ತುಂಬ ನಯಸ್ಸಾಗಿ ಮಿಲ್ಗೆ ಹಾಕ್ಸ್ಕೊಂಬಂದರೆ ರೊಟ್ಟಿ ಚೆನ್ನಾಗಿ ತೆಳ್ಳಗೆ ತೊಟ್ಕೊಳ್ಬೋದು. ಹಂಗಾಗಿ ನಯಸ್ಸಾಗಿ ಹಾಕಿಸ್ಕೊಂಬಂದಿದ್ರು, ಹಂಗಾಗಿ ನಾನು ನಿಮಗೆ ತೋರಿಸ್ದೆ. ಇದೇ ರೀತಿ ಅಕ್ಕಿ ಹಿಟ್ಟನ್ನ ತುಂಬಿಟ್ಕೊಳ್ತಾ ಇದ್ದೀನಿ. ಸೇಮ್ ರಾಗಿ ಹಿಟ್ಟನ್ನ ಯಾವ ರೀತಿ ಪ್ರೆಸ್ ಮಾಡಿ ತುಂಬಿಕೊಂಡು ಅದೇ ರೀತಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಜಲ್ಡಿ ಇಟ್ಕೊಂಡು ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಲ್ಲ, ಅರ್ಜೆಂಟ್ ಇದ್ದಾಗ ಜಲ್ಡಿ ಇಟ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಹಂಗಾಗಿ ನಾನು ವಾರಕ್ಕಾಗುವಷ್ಟು ಜಲ್ಡಿ ಹಿಡಿದು ತುಂಬಿಟ್ಕೊತಾ ಇದ್ದೀನಿ. ಇದನ್ನು ಅದೇ ರೀತಿ ತುಂಬಿಟ್ಟು ಬಾಕ್ಸ್ ಮುಚ್ಚಿಟ್ಬಿಡೋಣ. ಅದಾದಮೇಲೆ ಜೋಳದ ಹಿಟ್ಟನ್ನು ಇದೇ ರೀತಿ ಜಲ್ಡಿ ಇಟ್ಕೊಂಡ್ಬಿಡೋಣ. ಜೋಳದ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಇದ್ದರೆ ತಿಂಡಿ ಮಾಡೋಕ್ಕೆ ಚಿಂತೆನೇ ಇರಲ್ಲ, ಯಾವುದು ತಿಂಡಿ ಮಾಡಬೇಕು ಅನ್ನೋದು. 2 ದಿನ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಮಾಡಿಕೊಂಡ್ರೆ ಇನ್ನು 3 ದಿನ ಚಿತ್ರಾನ್ನ, ಉಪ್ಪಿಟ್ಟು, ಪಲಾವ್ ಮಾಡ್ಕೊಳ್ಬೋದು. ಒಂದು ವಾರ ಮುಗ್ದೇ ಹೋಗುತ್ತೆ. ಈಗ ಜೋಳದ ಹಿಟ್ಟು ಜಲ್ಡಿ ಹಿಡ್ದದ್ದಾಗಿದೆ. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಹೇಗೆ ಮಾಡ್ಕೊಂಡ್ವೋ ಇದನ್ನು ಸೇಮ್ ಅದೇ ರೀತಿ ಮಾಡಿಟ್ಕೊಂಡಿದ್ದೀನಿ. ಈಗ ಹಿಟ್ಟು ಜಲ್ಡಿ ಹಿಡ್ದಿದ್ದಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಳು ಹಪ್ಪಳ ಮಾಡೋದು ಹೇಗೆ ಅಂತ ವಿಡಿಯೋನ ಹಾಕ್ತಾಯಿದ್ದೀನಿ.
ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಕ್ಕೋಸ್ಕರ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು.